ಅದೇ ದುಡ್ಡು ದೇವ್ರಿಗೆ ಹಾಕ್ತೀನಿ, ಬಸವನಿಗೆ ಹಾಕ್ತೀನಿ, ಪಕ್ಷಿಗೆ ಹಾಕ್ತೀನಿ.
ಏನೋ ಒಳ್ಳೇದು ಮಾಡ್ತೀವಿ.
ಪಾಪ ನನ್ನ ಮಗನು ಕೊಡೋರು ಪಕ್ಷಿಗೆ ಹಾಕ್ತೀನಿ. ಏನು?
ಅದೇ ಅದೇ ಕರೆಕ್ಟ್.
ಸ್ವಾಮಿ ಕಳ್ಸ್ಕೊಡ್ತಾನೆ. ಯಾಕಪ್ಪ ನನ್ ವ್ಯಾಪಾರ ಆಗಲ್ಲ ಅಂದರೆ ಎಲ್ಲಿಲ್ಲದ ವ್ಯಾಪಾರ ಆಗ್ತದೆ. ಬಸವನಿಗೆ 20 ಶತಕ ಹಾಕ್ತೀನಿ.
ಹೌದೇನು?
ಡೈಲಿ 15 ಬಂದು ಹಾಕ್ತೀನಿ. ನೀನು ಹಾಕ್ತೀಯಾ?
ನಾಯಿಗ?
1/2 ಕೆಜಿ ಖಾರ ಬುಂದಿ ಹಾಕ್ತೀನಿ. ಮನೆ ಹತ್ರ 1,000 ಬರ್ತದೆ.
ಏನು ಕಾಗೆಗಳ?
4 ಲಕ್ಷ ಆಯ್ತು ಆಸ್ಪತ್ರೆಗೆ, ಆಟಕ್ಕೈತೆ. BP ಇದೆ. ಯಾರ ಮಕ್ಕಳು 10 ರೂಪಾಯಿ ಖರ್ಚು ಮಾಡಿ ನನ್ನ ದುಡ್ಡು 3 ಕೋಟಿಯಾಗಿ ಮಾಡ್ದ ಅವನು. ಎಷ್ಟು ಲಾಭ ಅವನಿಗೆ? ಪಾಪ ತೊಗೊಂಡಿದ್ರು, ನೀವು ಹಾಳು ಮಾಡಿಬಿಟ್ರ ಅಂತ. ಹೆಸರು ವೆಂಕ್ಟ ಹನುಮ ಟೇಮ್ ಚೆನ್ನಾಗದೆ. ಈ ಇದು ನಾಯಿಗೆ ಡೈಲಿ 15 ಹಾಕ್ತೀನಿ. ಹಾಕ್ತಾರೆ ಅವ್ರು ನನ್ನ ಮಕ್ಕಳು. ಅದೇ ದುಡ್ಡು ದೇವ್ರಿಗೆ ಹಾಕ್ತೀನಿ, ಬಸವನಿಗೆ ಹಾಕ್ತೀನಿ, ಪಕ್ಷಿಗೆ ಹಾಕ್ತೀನಿ.
ಏನೋ ಒಳ್ಳೇದು ಮಾಡ್ತೀವಿ.
ಪಾಪ ನನ್ನ ಮಗನು ಕೊಡೋರು ಪಕ್ಷಿಗೆ ಹಾಕ್ತೀನಿ. ಏನು?
ಅದೇ ಅದೇ ಕರೆಕ್ಟ್.
ಬಡವರು ಕೊಡ್ತೀನಿ.
ಕರೆಕ್ಟ್ ಕರೆಕ್ಟ್.
ಅಲ್ವಾ? ಸ್ವಾಮಿ ಕಳ್ಸ್ಕೊಡ್ತಾನೆ. ಯಾಕಪ್ಪ ನನ್ ವ್ಯಾಪಾರ ಆಗಲ್ಲ ಅಂದರೆ ಎಲ್ಲಿಲ್ಲದ ವ್ಯಾಪಾರ ಆಗ್ತದೆ.
ಹೌದೇನು?
ದೇವ್ರು ಇಲ್ವ ನಮ್ಮ ಮಗ?
ಇದೆ.
ಸ್ವಾಮಿ ಇದ್ದೇ ಕಣ ಸ್ವಾಮಿ.
ಇದಾನ ಇದಾನ್ ಬಿಡಿ.
ಇದು ಚೆನ್ನಾಗಿರ್ಬೇಕು. ಇದು ಚೆನ್ನಾಗೈತೆ ನನಗೆ. ನಾನು ದಾನ ಧರ್ಮ ಮಾಡಬೇಕು.
ಅಪ್ಪ ಏನೋ ನೀನ್ ಇರೋದಕ್ಕೆ ಮಳೆ ಬೆಳೆ ಆಗ್ತೈತೆ ಬಿಡು.
ಒಂದಿನ ಸೌತೆಕಾಯಿ ಮಿಕ್ಕೋದ ಕಣ್ ಮಗ.
ಹಾ.
11 ಜನ ಕೊಟ್ಟು 9 ಜನ ಸೊಟ್ರುಗಳಿಗೆ, ಈ ಟಮಾಟ್ರಿಗೆ, ಇನ್ನಿದ್ದವ್ರಿಗೆಲ್ಲ ಕೊಟ್ಟು ನಗ್ತಾರೆ, ಎಂತ ನಿನ್ನ ದಾನ ಅಂತ.
ಹಾ.
ಬೆಂಡೆಕಾಯಿ 20, ಅದು 20, ಬೆಳೆ 20, 40, 10 ರೂಪಾಯಿ ಏನು ಕೊಡಲಿ?
ಹಾ.
ಸೌತೆಕಾಯಿ ಕೊಡ್ತೀನಿ ಬಾ.
ಏ ಬೇಡ.
ಇನ್ನೇನು ಕೊಡಲಿ?
ಏನು ಬೇಡ.
ಟೊಮೆಟೊ ಹಾಕೋಬಿಡು 1/2 ಕೆಜಿ.
ಏ ಬೇಡ. ಹುಳ್ಳಿಕಾಯಿ ಹಾಕು 10 ರೂಪಾಯಿಗೆ.
ಏನು ಕೊಡಲಿ?
ಹುಳ್ಳಿಕಾಯಿ ಹಾಕು.
ಈ ಇಡೀ ಕೈಯಾಗ ಹಾಕ್ತೀನಿ. ಬಿಡ, ಮೊಮ್ಮಗಳಿದ್ದಂಗಿದ್ಯಾ?
ಏನ್ ಬರೋರ್ಗೆಲ್ಲ ಮಗಳು ಮೊಮ್ಮಗಳು ಅನ್ಕೊಂಡು ಯಾಮರ್ಸ್ತಿದ್ಯಲ್ಲ.
ಕಾಪಿ ಏನು ಇಸ್ಕೊಂಡಿಲ್ಲ ಕಣ, ಇವತ್ತು ಹುಡುಕೊಂಬತ್ತಾರೆ.
ತಾತ ಹೊರ್ಟೋಗಿದ್ಯಾ?
ಜೋರಾಗಿ ಹೇಳ್ಬೇಕಣ, ಕೇಳ್ಸಲ್ಲ.
ಜೋರಾಗಿ.
100 ವರ್ಷ ಆಗಿ 30 ದಿವಸ ಜಾಸ್ತಿ ಆಗುತ್ತೆ.
100 ವರ್ಷ ಆಗಿ, 100 ವರ್ಷ ಆಗಿ.
ವ್ಯಾಪಾರ ಮಾಡ್ತೀನಿ, ನಿಮ್ಮ ಕೈಲಿ ಆಗಲ್ಲ. 100 ವರ್ಷ ಆಗಿ 30 ದಿವಸ ಜಾಸ್ತಿ.
ಓ, ಒಂದ್ ತಿಂಗಳು ಜಾಸ್ತಿ ಆಗ್ಬಿಟ್ಟಿದೆ.
ನಾನು ಮದುವೆ ಆಗಿದ್ದು ಲೆಕ್ಕ ಹಾಕ್ಕೊಂಡಿದ್ದೀನಿ.
ಹಾ, ಹೌದಾ?
ನಮ್ಮ ವಯಸ್ಸು ನೀವು ಇರಲ್ಲ.
ಹಾ, ಅದು ನಿಜಾನೇ. ಅರ್ಧ ನಿನ್ನಲ್ಲಿ ಅರ್ಧ.
13 ವರ್ಷ ಹಾಲು ಕುಡ್ದಿದ್ದೀನಿ ಅಂತ, 13 ವರ್ಷ ನೀವು ಕುಡ್ದಿದ್ದೀರಾ?
ಹಾ. ಅಬ್ಬಾ.
ಅರ್ಧ ಕೆಜಿ ಹಾಕು.
ನೀನ್ ಬಿಡು ತಾತ.
ಹಾಕು. ಎಳೆಕಾಯಿ ಕಂತಾಳಮ್ಮ.
ಯಾವೂರು ತಾತ? ಯಾವೂರು? ಯಾವೂರು?
ಹಾಕಿಲ್ಲ.
ತಾತ, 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 ಯಾವೂರು?
ಇದೇ ಊರೇ, ಕೋಟೆ ಬಾರಮ್ಮ ದೇವಸ್ಥಾನ, ಕೋಟೆ ಬೀದಿ.
ಇದೇ ಊರಾ? ಹಾ, ಹೌದಾ? ಹೌದಾ?
ಮೊಮ್ಮಗ ಇದ್ದಂಗಿದ್ಯಾ?
ಹೌದೇನು?
ಒಳ
ಅಲ್ಲ ತಾತ.
ಏನು?
ಬೇಡ.
ಏಯ್, ಇಸ್ಕೊಬೇಕು. ದಾನ ಕೊಡ್ಬೇಕು ನನ್ಕ.
ಬೇಡ, ಬೇಡ. ಏನ್ಕೆ?
ಒಳ್ಳೆ ನಾನು 100 ವರ್ಷ ಮೇಲೆ ಆಗತ್ತೆ, ದಾನ ಕೊಡ್ತಾ ಇರ್ತೀನಿ.
ಹೌದಾ?
ಬೇಡ ಅನ್ಬಾರ್ದು.
ಹೌದಾ? ಏನ್ ತಾತ, 100 ವರ್ಷ ಆದ್ರೂ?
100 ವರ್ಷದ ಮೇಲೆ ಆದ್ಮೇಲೆ ನಾನು ದಾನ ದಿನಕ್ಕೆ 6 ಜನ 5 ಜನಕ್ಕೆ ತರಕಾರಿ ಹಂಗೆ ಕೊಡ್ತೀನಿ.
ಹೌದೇನು?
ಬಸವನಿಗೆ 20 ಸತಕ ಹಾಕ್ತೀನಿ.
ಹೌದೇನು?
ಡೈಲಿ 15 ಬಂದು ಹಾಕ್ತೀನಿ. ನೀನು ಹಾಕ್ತೀಯಾ?
ನಾಯಿಗ?
ಅರ್ಧ ಕೆಜಿ ಖಾರ ಬುಂದಿ ಹಾಕ್ತೀನಿ. ನನ್ನ ಹತ್ರ 1,000 ಬರ್ತದೆ.
ಏನು ಕಾಗೆಗಳ?
ನನ್ನೇ ನೋಡ್ತಾರೆ.
ದೊಡ್ಡದೊಂದು ಅಂಗಡಿ ಇಟ್ಕೊಳಕ್ಕಿಲ್ವಾ ತಾತ?
ಏನೋ?
ತಾತ, ಅರೆ ತಾತ, ಏನ್ ಸರ ತಾತ? ತಾತ.
ಎಲ್ಲ
ಟೊಮೆಟೊ ಬರ್ತದೆ.
ಅದು ನನ್ನ ಧರ್ಮ. ಯಾವತ್ತು ನೀನು ಅಯ್ಯೋ ತೊಡಕ್ ಹೋಗ್ಬೇಡ, ಇಲ್ಲಿ ಕೊಡ್ತೀನಿ ಬಾ.
ತಾತ, ತಾತ, ದೊಡ್ಡದೊಂದು ಅಂಗಡಿ ಇಟ್ಕೊಳಕ್ಕಿಲ್ವಾ? ದೊಡ್ಡದೊಂದು ಅಂಗಡಿ ಇಟ್ಕೊಳಕ್ಕಿಲ್ವಾ?
ದುಡ್ಡ?
ಅಂಗಡಿ ದೊಡ್ಡದಾ? ದೊಡ್ಡ ಅಂಗಡಿ.
4 ಲಕ್ಷ ಆಯ್ತು ಆಸ್ಪತ್ರೆಗೆ, ಆಟಕ್ಕೈತೆ. BP ಇದೆ. ಎರಡೊಂದು ಮಕ್ಕಳು 10 ರೂಪಾಯಿ ಖರ್ಚು ಮಾಡಿ ನನ್ನ ದುಡ್ಡು ಯಾರು ಮಾಡಿದ್ರು?
ಹೌದಾ?
ಅಜ್ಜಿನ ಸರಿ ಮಾತ್ರೆ ಇಲ್ದ ಸಾಯಿಸ್ಬಿಟ್ರು ಮೆಂಬರ್ಸ್ಗಳು.
ಹೌದಾ?
ಎಲ್ಲರಿಗೂ ಅನ್ಕೊ, ಮಗ ಇಷ್ಟು ತೊಗೊಂಡಿದ್ದೆ ಕಣೋ ಹೊಸ್ದಾಗಿ ಜಮೀನು ಅಲ್ಲಿ ತಮ್ಮಣ್ಣ ತಾವು. 72ರಾಗ ಮಾರ್ಬಿಟ್ರು ಅವ್ರನ್ನ ಅಡ್ರದಲ್ಲಿ ಸಾಯ.
70.
ಅಷ್ಟು ಹತ್ರನ 3 ಕೋಟಿಯಾಗಿ ಮಾರ್ದ ಅವನು. ಎಷ್ಟು ಲಾಭ ಅವನಿಗೆ?
ಹೌದು.
2.25 ಕೋಟಿ, 2.25 ಕೋಟಿ ಲಾಭ.
ನೀವೆಷ್ಟು?
ಒಂದೇ.
ನೀವೆಷ್ಟು ಕೊಟ್ರಿ?
ಬುದ್ಧಿ ಬೇಡವಾ ಬುದ್ಧಿ?
ನೀವೆಷ್ಟು ಕೊಟ್ರಿ?
ಹುಡುಗರು ನಿನ್ನಂಥವ್ರು ಎಲ್ಲ ಯಜಮಾನ್ರು ಪಾಪ ತೊಗೊಂಡಿದ್ರು, ನೀವು ಹಾಳು ಮಾಡಿಬಿಟ್ರ ಅಂತ. ತಿರ್ಗಾ ಇನ್ನೊಂದು ಹಳೆ ಜಮೀನಿತ್ತು. 2.5 ಲಕ್ಷದಾಗ ಮಾರ್ಬಿಟ್ರು ಕುಂಟೆ. 20 ಲಕ್ಷ ಹಂಗೆ ಒಂದು ಕುಂಟೆ ಮಾರ್ತಾವನ ಅವನು.
ಹ್ಮ್ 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 ಹ್ಮ್
ಬುದ್ಧಿ ಬೇಡವಾ ಮರಿ?
ಹೌದು. ನೀವೆಷ್ಟು ಕೊಟ್ರಿ?
ದುಡಿಯೋಕ್ಕಾಗ್ತದೆ ನಾವು?
ನೀವೆಷ್ಟು ಕೊಟ್ರಿ?
ಬರೀ 2.5 ಲಕ್ಷ ಕೊಟ್ಬಿಟ್ರು ಕುಂಟೆ ಅಲ್ಲ.
ಹೌದಾ?
ಅದು 20 ಲಕ್ಷದಾಗ ಮಾರ್ತಾವನ ಅವನು.
ಹೌದಾ?
ಬುದ್ಧಿ ಬೇಡವಾ? ತಗೊಂಡು ನನ್ನ ಜಮೀನು ಇರೋದು ಸೈಡ್, ಇನ್ನು ಅರ್ಧ ಸೈಡ್ ಯಾವನೂ ತೊಗೊಂಡಿರಲಿಲ್ಲ. ದೊಡ್ಡವನ್ ಪಾಪ ಅವನ ಕಷ್ಟ ಬಿಡ್ ನಾನು ಕಷ್ಟ ಬೀಳಿಸ್ಬಿಟ್ಟಿದ್ದೀನಿ. ದೊಡ್ಡವನು ನನ್ನ ಮಾತಂದಿಲ್ಲ, ಇವರಿಬ್ಬರು ಎಲ್ಲ ಅನ್ಪೂರೈಸ್ಬಿಟ್ರು. ನಮ್ಮಮ್ಮನ ತಕ್ಕೆಲ್ಲ ಬಂದ್ಬಿಟ್ರು ಬೇವರ್ಸಿಗಳು. ಅವನೊಂದು ಮಾತಂದಿಲ್ಲ. ರಾತ್ರಿ ಎರಡು ಸತಿ ಊಟಕ್ಕೆ ಕರೆದು ಊಟಕ್ಕೆ ಹಾಕವನೆ. ನೀವು ಕರೀಲಿಲ್ಲ, ಅವನ ಎಣ್ಣೆನ್ ಕರ್ದ. ಏನ್ರಿ ಎಲ್ಲ ಅದೇ ತಗೊಳ್ರಿ, ಎಲ್ಲ ಪೆಸ್ಟ್ ಮೇಲೆ ನಿಂತೋಗ್ತೀನಲ್ಲ, ಹೋಗಲ್ಲ ಹಳೆ ಸುತ್ತೀರ.
ತಾತಂಗ್ 100 ವರ್ಷ ಆಗಿದೆಯಾ?
ಹೆಂಗದೆ ಪೆಸ್ಟು?
100 ವರ್ಷ ಆಗಿದೆಯಾ?
ಟೊಮಾಟೊ ಚೆನ್ನಾಗದ, ತಗೊಂಡೋಗು.
100 ವರ್ಷ ಆಗಿ 30 ದಿನ ಆಗಿದೆ ಅಂದ್ರು.
ಹೌದು, ಬೆಂಡೆಕಾಯಿ ಇದೆ ಎಲ್ಲ. ಬಾವೂರಿ ಎಲ್ಲೋ ಬರ್ತೀರಾ? ಇನ್ನು 6 ಗಂಟೆ ತನಕ ಇರ್ತೀನಿ ಬಾವೂರಿ.
ಅಲ್ಲೆಲ್ಲೂ ತೊಗೊಂಬೇಡಿ ಬಾವರಿ. ನಮ್ಮ ಜಾಗ ನಮ್ಮ ನಾವಿರ್ತವೆ ಅವರವರು.
ಹೌದೇನು?
ಕುರುಬರು.
ಈಗ ಎಷ್ಟು ಜಮೀನಿದೆ?
ಮೇಸ್ತ್ರಿಯಾಗಿ ಮ್ಯಾನೇಜರು.
ಈಗ ಎಷ್ಟು ಜಮೀನಿದೆ?
ಒಳ್ಳೆ ಜಮೀನು ಮನೆ ಮಾಡೋ ಒಂದು ಬಾಡಿಗೆ. ನಾಲ್ಕು ಮನೆ ಬಾಡಿಗೆ ಬರ್ತದೆ. ನಾನು ಕಟ್ಸಿದ್ದೀನಿ ಏನೋ ಚಿಕ್ಕ ಮಗನಿಗೆ. ವ್ಯವಸ್ಥೆ ನನ್ನ ಮಗ ಅವನು. ನನ್ನ ಹಬ್ಬ ಮಾಡೋವನ್ನ ಕರೀಲಿಲ್ಲ. ಸ್ನಾನ ಮಾಡಿ ಮಾಡ್ಕೊಂಡು ಮಾಡ್ಕೊಂಡು ತಿಂದರು. ದೊಡ್ಡವನ್ ಕರ್ಲ, ಎರಡನೇನ್ ಕರ್ಲ. ಮಗಳು ನಾಳೆಗೆ ಮಾಡ್ತೀನಿ ಅಂದ್ರು. ದೊಡ್ಡವನ್ ಮಾತ್ರ ಭಾಳ ಆಸೆ ನನ್ನ ಮೇಲೆ. ಒಂದೊಂದು ಕಾಯಿ ಮೂಸಂಬಿ ಇಚ್ಚಿನ ದಪ್ಪವೆ. ಐದು ಮೂಸಂಬಿ, ಐದು ಸೇವು ದ್ರಾಕ್ಷಿ ಪಾರ್ಸಲ್ ಮಾಡಿಕೊಟ್ಬಿಟ್ಟ ಮಗ ಸೊಸೆ. ಆ ನನ್ನ ಮಗ ಅವ್ನು ಮೂಸಂಬಿ ಕೊಡಲ್ಲ ನನಗೆ.
ಹ್ಮ್ ಹ್ಮ್
ಆ ಮಗ ಅಂತ ಹೇಳ್ತೀವಿ. 50, ಬೆಂಡೆಕಾಯಿ 40. ನೋಡಿ, 2 ಕೆಜಿ 50, ಅದು 20 ರೂಪಾಯಿ. ಯಾವುದು ಅಂತ ಎಲ್ಲ ಜಾಸ್ತಿ ಹೇಳೋಲ್ಲ. ಹಣ್ಣು ನೋಡಿ ಕೈಯಾಗ ಹಿಡ್ದು 20 ರೂಪಾಯಿ. ಇದು 50 ರೂಪಾಯಿ ಕೆಜಿ. ಕಾಯಿ ನೋಡಿ ಚೆನ್ನಾಗದ ಹಾಕು. ಎಳೆಕಾಯಿ.
20 ರೂಪಾಯಿಗೆ ಹಾಕು, 20ಕ್ಕೆ.
ಅರ್ಧ ಅರ್ಧ ಕೆಜಿ 25.
ಐದಕ್ಕೇನ್ ಬೇಡ.
ಹಾಕ್ಲಾ?
300 ಗ್ರಾಮ್ ಇಲ್ವಲ್ಲ?
ಕಮ್ಮಿ ಕೊಡಲ್ಲ ತೂಕ.
ಚೇಂಜ್ ಇಲ್ವಲ್ಲ.
ನೋಡಿ ಇಲ್ಲಿ.
ಸ್ವಂತ ಮನೆ, ಸ್ವಂತ ಮನೆ.
ತೋತಾಪುರಿ.
ಸ್ವಂತ ಮನೆ.
ಹ್ಞೂ, ಕಟ್ಸಿದ್ದೀನಿ. ಎರಡು ಮೇಲೆ ರೂಮ್ ಅದ್ರಾಗೆ ಮಲ್ಗೋದು.
ಹೌದಾ?
ಒಂದು ಬಾಡಿಗೆ, ಒಂದು ಮನೆ ಬಾಡಿಗೆ ಕೊಡಲ್ಲ. ಬೇವರ್ಸಿ ಎಲ್ಲವನ್ನೇ ನುಂಗ್ತಾನೆ.
ಹೌದಾ?
100 ಮೇಲೆ ತರ್ತಾನೆ ಹಳ್ಳಿ ನೆಂಟ್ರಿಗೆ. ನನ್ಗೊಂದು ಎರಡು ಎಳ್ನೀರು ಕೊಟ್ಟಿಲ್ಲ. ನಿನ್ನಂತ ಕೊಡಿಸ್ತಾರೆ ಚೆಂದ ಕೊಡ್ದಂಗೆ ಪೇಟೆಗೂ ಅಲ್ಲಿ. ಮಕ್ಕಳಿಗೆ ಬೇಕು ನಿನ್ನ ಮಗನಿಗೆ, ಅವನ ಮಗನ ಅಂತಾರಲ್ಲ.
ಅವ್ರೇನ್ ಕೆಲ್ಸ?
ಯಾರು ಅಂತಾರೆ.
ಏನ್ ಕೆಲ್ಸ?
ಆ?
ಕೆಲ್ಸ ಏನು?
ನಂದ?
ಅವ್ರದ್ದು ಮಗಂದು.
ಹೆಸರಿಕ ದೇವ್ರ ಹೆಸರು ಏನು ಸುಮ್ಮನೆ.
ಅಲ್ಲ, ಕೆಲ್ಸ ಏನು ಕೆಲ್ಸ?
ನನ್ನ ಹೆಸರು ವೆಂಕಟೇಶ್ವರ ಹೆಸರು ವೆಂಕಟ ಹನುಮ. ಟೇಮ್ ಚೆನ್ನಾಗದೆ. ದೇವ್ರು ನನಗೆ ಇಷ್ಟೊತ್ತ ಕಾಣ್ತಾನೆ ಆಂಜನೇಯ ವೆಂಕಟರಮಣ ಸ್ವಾಮಿ. ಅವರು ಕಾಣ್ತಾನ.
ಹೌದಾ?
ಪ್ರತಿ ಒಂದು ದಿವಸ 100 ರೂಪಾಯಿ ಕರ್ಪೂರ ಹೊತ್ತು ಒಂಬತ್ತು ದೇವಸ್ಥಾನ ಹಚ್ತೀನಿ ಕರ್ಪೂರ. 3000 ಅದಕ್ಕೆ. ಖಾರ ಬೂಂದಿಗೆ 5000. ಈ ಇದು ನಾಯಿಗೆ ಡೈಲಿ 15 ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ಹಾಕ್ತಾರ ಅವ್ರು ನನ್ನ ಮಕ್ಕಳು. ನಾನು ನೋಡ್ತಾನೆ. ಸ್ನಾನ ಮಾಡ್ದ ಪಕ್ಷಿಗೆ ಹಾಕ್ಬಾರ್ದು, ಬಸವನಿಗೂ ಹಾಕ್ಬಾರ್ದು. ಮುಟ್ಟಲ್ಲ. ಸ್ನಾನ ಮಾಡ್ದ ಹಾಕ್ತಾ ಮುಟ್ಟಲಿಲ್ಲ, ನಾನು ಹಾಕಿದ್ಮೇಲೆ ಮುಟ್ತು.
ಹೌದಾ?
ಪಾರಿವಾಳನೇ 600 ಮೇಲೆ ಬರ್ತವೆ.
ಹೌದಾ?
ಬರ್ವಂಕ. ಹಾಗೆ ಅಳ್ಳೂರು ಒಂದು ನನ್ನೇ ನೋಡ್ತಾರೆ ನಿಂತ್ಕೊಂಡು. ಖಾರ ಬುಂದಿ 15 15 ಕೆಜಿ ತರ್ತೀನಿ ಒಂದು ತಿಂಗಳಿಗೆ.
ಏನು?
ನನ್ನೇ ನೋಡ್ತಾರೆ.
ಒಳ್ಳೇದಾಗೋದೇನು ನೋಡಿ. ಜಮೀನಿಂದು ಗೊಲ್ಲಳ್ಳಿ ಆಂಜನೇಯನಿಗೆ 70,000 ಆಯಿತು. ಮಾರಮ್ಮ, ಕೋಟೆ ಮಾರಮ್ಮ ನಮ್ಮ ನವಿರತ್ತು. ಅವಳಿಗೆ 80 ಆಯಿತು.
ಹ್ಮ್ ಹ್ಮ್ ಹ್ಮ್
ಏರಿಂದು ದೇವರಿಗೆ 80,000. 2 ಲಕ್ಷ ಖರ್ಚು ಮಾಡಿದ್ದೀನಿ ಈಗ.
ಹ್ಮ್ ಹ್ಮ್
ನನ್ನ ಕಾಯಿಲೆ ಬಿದ್ದಿದ್ದಕ್ಕೆ ಒಳ್ಳೇದಾಗಲಿ ಅಂತ.
ಹ್ಮ್ ಹ್ಮ್
ಎಲ್ಲ ಬಿಟ್ಟಲ್ಲ.
ಹೌದಾ?
ಮಾಡ್ರೋ ಲಿಂಗಾಯತರು ಅವರೇ ಎದುರ್ಕೊಂತಾರೆ. ಅಪ್ಪ. ಬರೀ ಹಾಲ್ನಾಗಿರ್ತೀನಿ. ಶನಿವಾರ, ಶುಕ್ರವಾರ.
ಹೌದಾ? ಹೌದಾ?
ಇರ್ತಾರ ಈಗಲವರು ನುಂಗ್ಬಿಟ್ಟು ಪೂಜೆ ಮಾಡ್ತಾರೆ. ಇದು ಚೆನ್ನಾಗಿರ್ಬೇಕು.
ಸರಿ.
ಇಲ್ಲೇ ಇರ್ತೀನಪ್ಪ. ಇಲ್ಲೇ ಇರ್ತೀನಿ, ಬಂದು ನೋಡು.
ಸರಿ.
ಇಲ್ಲೇ ಹಾಕಿರ್ತೀನಿ, ಬಂದು ನೋಡು.
ಟೈಮ್ ಟು ಟೈಮು ನಾ
ಶುಕ್ರವಾರ ಮಾತ್ರ ರಜಾ. ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲಿ ಕಾಲುವೆ ನಿಲ್ಸೋಕ್ಕೆ. ನಿನ್ನೆ ಹೋಗಿ ಬಂದ್ಬಿಟ್ಟೆ. 101 ಹಾಕ್ತೀನಿ ಸ್ವಾಮಿಗೆ, ವಜ್ರಪ್ಪನಿಗೆ 51 ಹಾಕ್ತೀನಿ. ಈ ಎಲ್ಲ ದೇವಸ್ಥಾನ ಇಲ್ಲಿ ಮೂರು ದೇವಸ್ಥಾನಕ್ಕೆ 50 50 ಹಾಕ್ತೀನಿ.
ಹ್ಮ್ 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 ಹ್ಮ್
ಶನಿವಾರ ಶುಕ್ರವಾರ 500 ರೂಪಾಯಿ ದೇವ್ರಿಗೆ ಹಾಕ್ತೀನಿ.
ಹೌದಾ?
ಹಾಕ್ತಾರೆ ಗಬ್ನನ್ ಮಕ್ಕಳು ಎಲ್ಲ ಕೂಲಿಗೆ ಬದುಕ್ತಾರೆ. ಒಬ್ಬ ಮಗ 6 ವರ್ಷ ಹುಟ್ಟವನೆ.
ಅದೇ ಚಿಲ್ಲರೆ ಕಾಸು ಹಾಕ್ತಾರಷ್ಟೇ.
ಅವನಿಗೂ ಅದು ದುರ್ಬೀಜ ಹುಟ್ಟದೆ.
ಸರಿ ತಾತ, ಟೈಮ್ ಟೈಮ್ ನಾಷ್ಟ ಊಟ ಮಾಡು. ಟೈಮ್ ಟೈಮ್ಗೆ ನಾಷ್ಟ ಊಟ ಮಾಡು ಅಂದೆ.
ನಂದ 6 ಜನ, 14 ಮೇಲೆ ನಾನು ಎಲ್ಲ ಸತ್ತೋಗವ್ರೆ. 13 ಜನ ಎಲ್ಲ ಸತ್ತೋಗವ್ರೆ.
ಹೌದಾ?
14 ಮೇಲೆ ನಾನು.
ಒಳ್ಳೇದಾಯ್ತು. ಗಟ್ಟಿ ಜೀವ.
ಎಲ್ಲ ಹೊರಟವ್ರು.
ಗಟ್ಟಿ ಜೀವ.
ಎಲ್ಲ ದೊಡ್ಡವ್ರೆ.
ಸರಿ.
ಹಬ್ಬ.
ನಾಷ್ಟ ಊಟ ಮಾಡು ಟೈಮ್ ಟೈಮು.
ನಾಲ್ಕು ಜನ ಗಂಡು ಮಕ್ಕಳು, ಏನಿದ್ದವರೆಲ್ಲ ಎಂಟು ಜನ ಹೆಣ್ಮಕ್ಳು. ಎಲ್ಲ ಸತ್ತೋದ್ರು.
ಹೌದೇನು?
ಯಾರೂ ಇಲ್ಲ. 7, 8, 9 ವರ್ಷ ಆಯ್ತು, ನಮ್ಮ ಅಕ್ಕವರೆಲ್ಲ ತೀರೋಗ್ಬಿಟ್ರು.
ಹೌದೇನು?
ಎಲ್ಲ ಇದ್ರು, ಎಲ್ಲ ತೀರೋಗ್ಬಿಟ್ರು.
ಸರಿ.
ನಾನೇ ಲಾಸ್ಟ್.
100 ವರ್ಷ.
ಸ್ವಾಮಿ, ನೀವೆಲ್ಲ ಹೇಳ್ತಾರೆ, ನಿಮ್ಮನ್ನ ಈಗಲೇ ಕರೆಯಲ್ಲ ಅಜ್ಮ ತಾತವ್ರೇ, ಭಕ್ತಿ ಜಾಸ್ತಿ ನೀವು ಅಂತಾರೆ.
ಭಕ್ತಿ ಜಾಸ್ತಿ.
ಬ್ರಾಹ್ಮಣರು, ಪೊಲೀಸ್ ಇನ್ಸ್ಪೆಕ್ಟರ್, ಕ್ಲರ್ಕ್, ಗುಮಾಸ್ತಿಂದಲೂ ಗುರ್ತು. ಮೋಸ ಮಾಡಬಾರ್ದು, ಬಿಡಲ್ಲ, ರೇಗ್ಬಿಡ್ತೀನಿ. ಮೋಸ ಮಾಡಬಾರ್ದು.
ಕರೆಕ್ಟ್.
ಅಲ್ವಾ?
Correct correct.
ಯಾವಾಗ ಯಾವಾಗ ನಾ ಬಂದು ಬಾ, ಇಲ್ಲೇ ಇರ್ತೀನಿ. ಶುಕ್ರವಾರ ಒಂದಿನ ಹಾಕಲ್ಲ.
ಹಾಂ ಹಾಂ.
ಅಂತ ಇರ್ತೀನಿ.
ಹಾಯ್, ಹಲೋ, ನಮಸ್ತೆ, ನಮಸ್ಕಾರ, ಶುಭೋದಯ ಎಲ್ರಿಗೂ. ಸ್ನೇಹಿತರೆ, ನಮ್ಮ ತಾತನ ಕಾಲದವರು ಏನಿಲ್ಲ ಅಂದ್ರೂ 70-80 ವರ್ಷ ಬದುಕೋರು. ಇನ್ನು ಸುಮಾರು ಜನ ಹೇಳೋ ಹಾಗೆ ಮುತ್ತಾತಂದಿರು ಏನಿಲ್ಲ ಅಂದರೂ 100 ವರ್ಷ ಇರೋರು. ಇನ್ನು ಅವ್ರ ತಾತ 120ರಿಂದ 150 ವರ್ಷ, ಇನ್ನು ಅವ್ರ ತಾತ ಬಂದು 150ರಿಂದ 200 ವರ್ಷ ಬದುಕೋರಂತೆ. ನಾವೆಲ್ಲ ಬಿಡಿ, 50ನೇ ವರ್ಷಕ್ಕೆ ಸೀನಿಯರ್ ಸಿಟಿಸನ್ ಆಗೋಗ್ತೀವಿ. ಇನ್ನು ನೆಕ್ಸ್ಟ್ ಜನ್ರೇಷನ್ನು 40ನೇ ವರ್ಷಕ್ಕೆ ಸೀನಿಯರ್ ಸಿಟಿಸನ್ನು. ಅವ್ರು ಇನ್ನೂ ಈಗ ಹೆಂಗೋ, ಆದರೆ ಅವ್ರ ಮುಂದೆ ನಾವು ಹೆಂಗೆಂಗೋ. ಅಬ್ಬಾ, ಇಂಥ ತಾತ ಯಾರಿಗೆ ಬೇಡ ಹೇಳಿ?
ಬರೀ ಒಂದು 10 ನಿಮಿಷಕ್ಕೇನೆ ಅವ್ರ ಜೀವನ ಚರಿತ್ರೆನೇ ಹೇಳ್ಬಿಟ್ರು. ಅವ್ರು ಹುಟ್ಟಿದ್ದು, ಬೆಳೆದಿದ್ದು, ಅವ್ರಿಗೆ ಎಷ್ಟು ಜನ ಅಣ್ಣ ತಮ್ಮಂದಿರಷ್ಟು ಜನ, ಅತ್ತಂಗಿದ್ದಿರಷ್ಟು ಜನ, ನನಗೆ ಯಾರ್ಯಾರು ಗೊತ್ತು, ನನಗೆ ಯಾರ್ಯಾರು ಮೋಸ ಮಾಡಿದ್ರು. ಒಂದೊಂದ್ಸತಿ ಬೇಜಾರಾಗುತ್ತೆ, ಇಷ್ಟು ವಯಸ್ಸಾದ್ರೂ ಇವರು ಈ ಥರ ವ್ಯಾಪಾರ ಮಾಡ್ತಾ ಇರೋದು. ನಾನು ಅವ್ರ ಮಕ್ಕಳಿಗೆ ಕೇಳ್ಕೊಳ್ಳೋದೊಂದೇ, ಅಂದರೆ ಕನ್ಸರ್ನ್ ಇದೆ ಇಲ್ಲ ಅಂತಲ್ಲ, ಬಟ್ ಇನ್ನೂ ಸ್ವಲ್ಪ ಜಾಸ್ತಿ ಕನ್ಸರ್ನ್ ತೋರಿಸಿ ಇವ್ರಿಗೆ. ಇನ್ನೆಷ್ಟು ವರ್ಷ ಬದುಕ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದರೂ ಒಂದು ಸ್ವಲ್ಪ ಪ್ರೀತಿ ವಿಶ್ವಾಸ ಜಾಸ್ತಿ ಸ್ವಲ್ಪ ತೋರಿಸಿ ಅಂತ ಕೇಳ್ಕೊತೀನಿ. ಎಲ್ಲರ ಹತ್ರನೂ ಒಂದು ರಿಕ್ವೆಸ್ಟ್ ಇದೆ, ಏನಂದರೆ ನೀವು ಅಕಸ್ಮಾತ್ ಈ ರೂಟಲ್ಲಿ, ಅಂದರೆ ಈ ನೆಲಮಂಗಲ ರೂಟಲ್ಲಿ ಈ TB stop ಆದಮೇಲೆ ಆ ಕಡೆಯಿಂದ ಆಂಜನೇಯ ಸ್ವಾಮಿ ದೇವಸ್ಥಾನ ಆದಮೇಲೆ SLN ಚೌಟ್ರಿ ಇದೆ, ಈ ಪೇಟೆ ಬೀದಿ ರೂಟು. ಇಲ್ಲಿ ರೈಟ್ ಸೈಡಲ್ಲೇ ಗೌರ್ಮೆಂಟ್ ಸ್ಕೂಲ್ ಹತ್ರ ಇವರು ತರಕಾರಿ ವ್ಯಾಪಾರ ಮಾಡ್ತಾರೆ. ರಿಕ್ವೆಸ್ಟ್ ಏನಂದರೆ, ನೀವು ಅಟ್ಲೀಸ್ಟ್ ಒಂದ್ಸತಿ ಆದರೂ ಇವ್ರ ಹತ್ರ ಹೋಗಿ ವ್ಯಾಪಾರ ಮಾಡಿ ಏನೋ ಏನೋ ಒಂದು ತಗೊಳ್ಳಿ ಅಂತ ಕೇಳ್ಕೊತೀನಿ. ನಿಮಗೂ ತರಕಾರಿ ತೊಗೊಂಡಂಗಾಗುತ್ತೆ, ಜೊತೆಗೆ ಅವ್ರಿಗೂ ಏನೋ ಒಂದು ಖುಷಿ, ಏನಪ್ಪ ಜನ ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸ್ತವ್ರೆ ನನ್ನ ಮೇಲೆ ಅಂತ. ಸೊ ಹಾಗಾಗಿ ಆ ಕಡೆ ಸುತ್ತಮುತ್ತ ಇರೋರು ದಯವಿಟ್ಟು ಬಂದು ವ್ಯಾಪಾರ ಮಾಡಿ ಇವ್ರ ಹತ್ರ ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಜೊತೆಗೆ ಈ ಒಂದು ಕನ್ವರ್ಸೇಷನಲ್ಲಿ ನನ್ನಿಂದ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು.